ಕುಡಿದ ಮತ್ತಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಅವರ ಆಪ್ತ ಕರ್ತವ್ಯ ನಿರತ ಪೊಲೀಸರ ಮೇಲೆ ಹಲ್ಲೆ ನಡೆಸಿರುವ ಘಟನೆ ಚಿತ್ರದುರ್ಗ ನಗರದ ಚಳ್ಳಕೆರೆ ಗೇಟ್ ಬಳಿ ನಡೆದಿದೆ. ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಆಪ್ತ ಭರತ್ ರೆಡ್ಡಿ ಅಂಡ್ ಗ್ಯಾಂಗ್ ಕರ್ತವ್ಯ ನಿರತ ಪೊಲೀಸ್ ಪೇದೆ ದೇವರಾಜ್ ಹಾಗೂ ನಾಗರಾಜ್ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅಷ್ಟೇ ಅಲ್ಲದೆ ಮೊಬೈಲ್ ಕಿತ್ತುಕೊಂಡು ದರ್ಪ ಮೆರೆದಿದ್ದಾರೆ. ರಸ್ತೆ ಪಕ್ಕದಲ್ಲಿ ಕಾರ್ ನಿಲ್ಲಿಸಿಕೊಂಡು ಕುಡಿಯುತ್ತಿದ್ದ ಭರತ್ ರೆಡ್ಡಿ ಅಂಡ್ ಗ್ಯಾಂಗ್ ಅನ್ನು ಪೊಲೀಸರು ಪ್ರಶ್ನಿಸಿದ್ದಕ್ಕೆ ಪೊಲೀಸರ ಮೇಲೆಯೇ ಭರತ್ ರೆಡ್ಡಿ ಅಂಡ್ ಗ್ಯಾಂಗ್ ಹಲ್ಲೆ ನಡೆಸಿದೆ. ಅಷ್ಟೇ ಅಲ್ಲದೆ ಪೊಲೀಸ್ ಜೀಪ್ ಕೀ ಕಿತ್ತುಕೊಂಡು ದರ್ಪ ಮೆರೆದಿದ್ದಾರೆ. ನಾನು ಸಚಿವ ಸುಧಾಕರ್ ಪಿಎ ಎಂದು ಹೇಳಿ ಪೊಲೀಸರ ಯೂನಿಫಾರ್ಮ್ ಹರಿದು ಭರತ್ ರೆಡ್ಡಿ, ಅರುಣ್, ರಾಕೇಶ್ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದು ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ.
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಕ್ಕೆ ತೋರ್ಸು.
ನಾನು ನೀನೇನ ಮಾತಾಡ್ಸೋಣ, ನೀನೇನ ಮಾತಾಡ್ಸೋಣ.
ಏ ಸಕೆ
ನೀನ್ಯಾಕ ಹೊಡ್ದೆ? ನೀನ್ ಯಾಕೆ ಹೊಡ್ದಲ್ಲ?
ನೀನ್ ಮಾತಾಡ್ಬೇಡ. ಇಷ್ಟು ವರ್ಷ ನಮ್ಮನ್ನ ನೋಡಿ ನಮ್ಮನ್ನೇ ಹೊಡಿತೀರಾ ಅನ್ನಂಗಿದ್ರ ನೀವು ಇನ್ ಯಾವ ಲೆಕ್ಕಕ್ಕೆ ನೀವಿದ್ದೀರಾ? ತಿನ್ನೋರಿಗೆ ಹೊಡೆಯೋ ಲೆಕ್ಕಕ್ಕಿದ್ದೀರಾ ಅಂದ್ರೆ ನೀವು ಇನ್ ಯಾವ ಲೆಕ್ಕಕ್ಕಿದ್ದೀರಾ? ನೀನು ಕರ್ಸಪ್ಪ, ನಾನು ಯಾರು ಸರ್?
ಗಾಡಿ ಆ ಕಡೆ ಸೈಡಿಗೆ ಹಾಕು.
ಹಲೋ,
ಅಲ್ಲ, ಕೀ ತಗೊಂಡಿದಾರೆ, ಕೊಡಂಗಿಲ್ಲ. ನಾವು ಕರ್ಕೊಂಬರ್ಕೊಂತ ಟೀ ಕೀ ತಗೊಂಡಿದ್ದಾರೆ.
ಯಾರು ತಗೊಂಡ ಅಥಾರಿಟಿ?
ಇವ್ರೆ ರೆಡಿ ಐತೆ. ಸುಮ್ಮನೆ ನಾನು ಹೋಗ್ತಾರೆ.
ಗಾಡಿ ಸೈಡಿಗೆ ಹಾಕು,
ಸೈಡ್ ಸೈಡ್ಗೆ ಹಾಕಾರ ಅಂದ್ರೆ
ಕೊಡಲ್ಲ ಕೊಡಲ್ಲ ಕೊಡಲ್ಲ
ಗೈಡ್ ಸೈಡ್ ಸೈಡಿಗೆ ಹಾಕ್ಸರಿ. ನಿಮ್ಗೆ ಹೇಳೋದು ನಾವೇನು ಹೇಳ್ಬೇಕಪ್ಪ?
ಕೊಡಲ್ಲ. ನೀನ್ ಯಾರಿಗೆ ಫೋನ್ ಮಾಡ್ತೀಯ ಮಾಡು, ಕೊಡಲ್ಲ ಬೇಗ ಕೊಡ ಕೊಡಲ್ಲ.
ಗಾಡಿ ಬೇಗ ಕೊಡ್ರಿ ಅಂದಿದ್ದು. ಗಾಡಿ ಬೇಗ ಕೊಡ್ರಿ, ಟ್ರಾಫಿಕ್ ಜಾಮ್ ಆಗುತ್ತೆ, ಸೈಡಿಗೆ
ಸೈಡ್ಗೆ ಹಾಕಾರ ಅಂತ.
ಆಗ್ಲಿ, ನಮ್ ಕಾರೇ ಅಡ್ಡ ನಿಲ್ಲಿಸ್ತಿದ್ದೀನಿ ಈಗ.
ಹಾಕ್ಬೇಕು.
ಟ್ರಾಫಿಕ್ ಜಾಮ್ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ. ನನ್ನ ಕಾರೇ ನಿಲ್ಲಿಸ್ತೀನಿ, ಅಡ್ಡ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ.
ಆಯ್ತು,
ನಿನ್ ಕಾಲ್ ಕೆಳಗೆ ತುರ್ತೀನಿ.
ಯಾವ ಮಾಡಿಲ್ಲ, ನಾ ಹೇಳ್ತಿದ್ದೆ ಗಾಡಿ ಬೇಗ ಕೊಡ್ರಿ ಸೈಡಿಗೆ.
ಮತ್ ನೀನು ಐದು ನಿಮಿಷ ಸುಮ್ಮನೆ ಸೈಡ್ಗಿದ್ಬಿಡು, ನೀನ್ ಬರಕ್ಕೆ ಹೋಗ್ಬೇಡ. ಮಾಡ್ದವ್ರು ಅವರು. ಅವ್ರ ಮೇಲಧಿಕಾರಿ ಡಿ ಎಸ್ ಪಿಗೆ ಫೋನ್ ಮಾಡಿದ್ದೀನಿ, ಎಸ್ ಪಿಗೆ ಫೋನ್ ಮಾಡಿದ್ದೀನಿ, I ಜಿಗೆ ಫೋನ್ ಮಾಡ್ಲಾ? I ಜಿಗೆ ಫೋನ್ ಮಾಡ್ಲಾ? ಏ ಅವ್ರ I G number ಇಸ್ಕೊಳ, I G number ಇಸ್ಕೊಳ.